ನಮಸ್ಕಾರ ಸ್ನೇಹಿತರೆ, ನಾನಿಂದು ವರ್ತಮಾನದ ಬಹು ಪ್ರಮುಖ ಕತೆಗಾರ್ತಿಯಾಗಿರ್ತಕ್ಕಂತಹ BT ಜಾಹ್ನವಿಯವರ ಒಂದು ಕಥೆಯನ್ನು ಓದುತ್ತೇನೆ. ಸಣ್ಣ ಕಥಾ ಪ್ರಕಾರದಲ್ಲಿ ಇವರದ್ದು ಬಹಳ ಗಟ್ಟಿಯಾದಂತಹ ಕಥೆಗಳನ್ನು ಕಟ್ಟಿಕೊಟ್ಟಂತಹ ಸಾಧನೆ. ಪ್ರತಿಯೊಂದು ಕಥೆಯಲ್ಲಿಯೂ ಆ ವಿಶೇಷವಾಗಿ ಹೆಣ್ಣಿನ ಮತ್ತು ಹೆಣ್ಣಾಗಿ ಅಸ್ಪೃಶ್ಯರು ಆಗಿರ್ತಕ್ಕಂತಹ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಕೆ ಅನುಭವಿಸುವಂತಹ ನೋವು, ದುಃಖ, ತಲ್ಲಣಗಳನ್ನು ಬಹು ಶಕ್ತವಾಗಿ ತಮ್ಮ ಕಥೆಗಳಲ್ಲಿ ಕಟ್ಟಿಕೊಡ್ತಾರೆ BT Jahnavi. ಅವರ ಒಂದು ಕತೆ ಆಸರೆ. ಎಂತಹ ಪ್ರೀತಿಯವ್ವ ನಿಮ್ಮದು, ಎಷ್ಟು ಪ್ರೀತಿಸ್ತಾನವನು ನಿನ್ನ? ಅಪ್ಪಯ್ಯನ ಪ್ರಶ್ನೆಗೆ ಎದೆಯುಬ್ಬಿಸಿ ಹೆಮ್ಮೆಯಿಂದ ಉತ್ತರಿಸಿದಳು ಮಗಳು ಗಂಗಾ. ಆ ಪ್ರೀತಿ ಎಷ್ಟಂತ ಹೇಳಪ್ಪ, ಹೇಗಂತ ಹೇಳಿ, ಹೇಳಲಾಗದಂತಹ ಪ್ರೀತಿ ಏನು ಅದು? ತುಟಿಗಳಲ್ಲಿ ಹುಸಿ ನಗುವಿದ್ದರೂ ಮುಖದಲ್ಲಿ ಆಶ್ಚರ್ಯ ಸೂಸಿ ಕೇಳಿದ ಅಪ್ಪಯ್ಯ. ಆ ಮಾತಿಗೆ ತಾನೂ ಮುಖದಲ್ಲಿ ಹುಸಿಕೋಪ ತೋರಿ ಮುಖ ತಿರುವಿ ಹೇಳಿದಳು ಗಂಗಾ, ಹಾಸ್ಯ ಮಾಡಬೇಡಪ್ಪ, ನಮ್ಮ ಪ್ರೀತಿ ಆ ಸೂರ್ಯನಿಗಿಂತಲೂ ಎತ್ತರವಾದ್ದು, ಅದಕ್ಕಿಂತಲೂ ಪ್ರಕಾಶವಾದ್ದು. ಅಪ್ಪಯ್ಯನ ಮುಖದಲ್ಲಿ ಕಂಡೂ ಕಾಣದಂತೆ ಚಿಂತೆಯ ಗೆರೆಗಳು ಮೂಡಿ ಮರೆಯಾದವು. ಗಂಗಳ ಲಕ್ಷ್ಯಕ್ಕದು ಬೀಳಲಿಲ್ಲ. ಮಗಳನ್ನು ಕೆಣಕುತ್ತಾ ಕೇಳಿದ, ಸೂರ್ಯನಿಗಿಂತಲೂ ಎತ್ತರವಾದ್ದು ಅಂದರೆ ಕೈಗೆಟುಕದಂಥದ್ದು, ಅದಕ್ಕಿಂತಲೂ ಪ್ರಕಾಶವಾದ್ದು ಅಂದರೆ ಧಗಧಗನೆ ಹೊತ್ತಿ ಹುರಿದು ಹೋಗೋದಿಲ್ಲೇನೇ ಹುಡುಗಿ? ಅವನ ಮಾತಿಗೆ ಗಂಗಳಿಗೆ ನಗು ಬಂತು. ಅಪ್ಪಯ್ಯನಿಗೆ ಪ್ರೀತಿಸುವುದೊಂದೇ ಗೊತ್ತು, ಅದರ ಆಳ ಎತ್ತರದ ಬಗ್ಗೆ ಅರ್ಥವೇ ಆಗದು. ಅಪ್ಪ, ನನ್ನ ಮೇಲೆ ನಿನಗೆ ಪ್ರೀತಿ ಇಲ್ಲೇನೋ? ಮಗಳ ಮಾತಿಗೆ ಇದೆ ಎಂದು ತಲೆ ಹಾಕಿದ ಅಪ್ಪಯ್ಯ. ಮತ್ತೆ ನೀನು ಒಳ್ಳೆನಲ್ಲೇನು? ನೀನೇ ಹೇಳು. ಅಪ್ಪಯ್ಯ ನಸುನಕ್ಕ. ಹಾಗನ್ನು ಮತ್ತೆ ಅಪ್ಪಯ್ಯ, ಅವನು ನನ್ನ ಭಾಳ ಪ್ರೀತಿ ಮಾಡ್ತಾನೆ, ಕೊನೆ ತನಕ ನಮ್ಮ ಜೊತೆಗೇ ಇರ್ತೀನಿ ಅಂತ ಒಪ್ಕೊಂಡಾನೆ. ಅಲ್ಲ ಅಪ್ಪಯ್ಯ, ಅವನು ನನ್ನ ಅಷ್ಟೊಂದು ಪ್ರೀತಿ ಮಾಡ್ತಾನಂದರೆ ಅವನು ಎಲ್ಲ ನಿನ್ನ ತರಹನೇ ಅಲ್ವಾ? ನಿನ್ನಂತಹ ಮನಸ್ಸು ಹೃದಯ ಇರೋರಿಗೆ ಮಾತ್ರ ಪ್ರೀತಿ ಮಾಡೋಕ್ಕೆ ಬರೋದು. ಅದಕ್ಕೆ ನಾನು ಅವನ ಪ್ರೀತಿಗೆ ಹ್ಞೂ ಅಂದ್ಬಿಟ್ಟೆ. ತಪ್ಪಾಯ್ತೇನಪ್ಪಯ್ಯ?
ಮಗಳ ಮುಗ್ಧತನಕ್ಕೆ, ತನ್ನ ಪ್ರೀತಿಯ ಮೇಲಿಟ್ಟಿರುವ ಅವಳ ನಂಬಿಕೆಗೆ ದಿಗಿಲಾಗಿ ಏನು ಉತ್ತರಿಸುವುದೆಂದು ತಿಳಿಯದೆ ಚಡಪಡಿಸಿದ ಅಪ್ಪಯ್ಯ. ನೆಪಕ್ಕೆ ಬೆಂಗಳೂರು ಕಾಲೇಜು ಮುಗಿಸಿದ್ದ ಸೂರಳ್ಳಿ ಸರದಾರ ಸಂಗಪ್ಪನ ಮಗ ಚೆಲುವರಾಜು. ಅವನ ಭವಿಷ್ಯ ಅವನಪ್ಪನ ಆಪ್ತ ಸ್ನೇಹಿತ ಸೂರೇನಹಳ್ಳಿಯ ಎಕ್ಸೈಜು ಮಂತ್ರಿ ಕರಿಯಪ್ಪನ ಕೃಪಾ ಕಟಾಕ್ಷದಿಂದ ಸ್ಪಿರಿಟ್ ಫ್ಯಾಕ್ಟರಿಗೆ ಸಿಕ್ಕ ಪರ್ಮಿಟ್ನಲ್ಲಿ ಭದ್ರವಾಗಿತ್ತು. ಸೂರೇನಹಳ್ಳಿಯಿಂದ 200 ಕಿಲೋಮೀಟರ್ ದೂರವಿದ್ದ ವಿರಾಜಪಟ್ಟಣ ಫ್ಯಾಕ್ಟರಿಗೆ ಬಲು ಅನುಕೂಲವಾಗಿತ್ತು. ಅಲ್ಲಿಯೇ ಅಕ್ಕಪಕ್ಕ ಪ್ರಶಸ್ತವಾದ ಜಾಗದ ತಲಾಶ್ನಲ್ಲಿ ಅಪ್ಪ ಮಗ ತೊಡಗಿದಾಗ ವಿರಾಜಪಟ್ಟಣದಿಂದ 20 ಮೈಲಿ ದೂರವಿದ್ದು 5 ಎಕರೆ ವಿಸ್ತಾರದಲ್ಲಿ ಮೈತಳೆದಿದ್ದ ಮಾವು, ಸೀಬೆ, ಸಪೋಟ, ಸೀತಾಫಲಗಳು ಕಂಡುಬಂದವು. ಆ ಮಣ್ಣಿನ ಒಂದೊಂದು ಕಣದಲ್ಲೂ ಅದರ ಒಡೆಯನ ಒಂದೊಂದು ಕಣವೂ ಬೆರೆತು ಬೆಸೆದು ಒಡಮೂಡಿದ್ದ ಆ ಸುಂದರ ತೋಟವೇ ಸ್ಪಿರಿಟ್ ಫ್ಯಾಕ್ಟರಿಗೆ ಪ್ರಶಸ್ತವಾದ ಜಾಗವೆಂದು ಸ್ಪಿರಿಟ್ನ ಸರದಾರರ ಹಿತೈಷಿಗಳು ಹೊಕ್ಕೊರಲಿನಿಂದ ಹೇಳಿದರು. ಹುಟ್ಟು ಕಲೆಗಾರನಾದ ಚೆಲುವರಾಜು ಆ ತೋಟದ ಒಡೆಯ ಮುತ್ತಯ್ಯನ ಏಕೈಕ ಕುವರಿ ಸಹಜ ಸುಂದರಿ ಗಂಗಳ ಹಿಂದೆ ಮುಂದೆ ಸುತ್ತತೊಡಗಿದ್ದು ಆಗಲೇ. ಕಪಟವರಿಯದ ಮುಗ್ಧೆ ಗಂಗಳನ್ನು ಒಲಿಸಿಕೊಳ್ಳುವುದು ಚಿಟಿಕಿ ಹೊಡೆದಷ್ಟು ಸುಲಭವಾಯಿತು. ಅತ್ತೆ ಕಮಲಮ್ಮನ ಊರಿನ ಜಾತ್ರೆಯೆಂದು ಬಯಲಿಗೆ ಬಂದ ಗಂಗಳ ಹಿಂದೆ ಮುಂದೆ ನಿದ್ರಾಹಾರಗಳನ್ನು ತೊರೆದು ಆಕೆಗಾಗಿ ಪ್ರಾಣ ಬಿಡುವವನ ಪೋಸಿನಲ್ಲಿ ಕಳೆಗಡತೊಡಗಿದಾಗ ಮೊದಲೇ ಭಾವಜೀವಿ ಗಂಗಾಳನ್ನು ಒಂದು ತೆರನ ಚಡಪಡಿಕೆ, ಕಾತರ, ಭಯ ಮುತ್ತುತ್ತಿರಲು ಸಮಯ ನೋಡಿ ಅಸ್ತ್ರ ಪ್ರಯೋಗಿಸಿದ್ದ ಚೆಲುವರಾಜು. ಗಂಗಾ ಎಂದು ಮೃದು ಮಧುರವಾಗಿ ಕರೆದು ಅಪ್ಪಯ್ಯನ ಹೊರತು ತನ್ನನ್ನು ಹೀಗೆ ಹೆಸರಿಡಿದು ವಾತ್ಸಲ್ಯದಿಂದ ಕರೆದ ಗಂಡಸು ಈತನೇ ಎಂದು ಸೋಜಿಗಪಡುತ್ತಾ ಕಣ್ಣರಳಿಸಿ ನಿಂತಿದ್ದವಳನ್ನು ಸಮೀಪಿಸಿ, ನನ್ನ ಹೆಸರು ಚೆಲುವ, ನಮ್ಮೂರು ಸೂರಳ್ಳಿ, ನಿನ್ನತ್ರ ಮಾತಾಡಬೇಕಂತ ಎಷ್ಟು ದಿನಗಳಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ನಿನ್ನತ್ರ ಮಾತಾಡೋದು ಬಹಳ ಇದೆ. ಆ ಕೆರೆ ದಂಡೇಲಿರೋ ಆ ಮಲ್ಲಿಗೆ ಮಂಟಪದಾಗೆ ಕಾದಿರ್ತೀನಿ, ಬರ್ತೀಯಾ ಎಂದವನು ಅವಳ ಉತ್ತರಕ್ಕೂ ಕಾಯದೆ, ಬರದಿದ್ರೆ ನಾಳೆ ಕೆರೆಯಾಗ ನನ್ನ ಹೆಣ ತೇಲುತ್ತೆ ಅಷ್ಟೆ ಎಂದು ನೇರ ಅವಳ ಹೃದಯಕ್ಕೆ ನೆಡುವ ಬಾಣ ಒಗೆದು ನಡೆದು ಬಿಟ್ಟ. ಸೂಕ್ಷ್ಮ ಮನಸ್ಸಿನ ಹೆಣ್ಣು ಸಣ್ಣಗೆ ನಡುಗಿತ್ತು. ಕಣ್ಣಾಲೆಗಳು ತುಂಬಿ ನಿಂತಿದ್ದವು.
ಅವನಾಡೋದು ಸತ್ಯ ಕಣೇ, ಕೆರೆಯಾಗ ಮುಳುಗಿ ಸತ್ರೂ ಸತ್ನೆ ಅಂದರು ಗೆಳತಿಯರು. ಕಣ್ಣಂಚಿನ ನೀರು ಬಳಕ್ಕನೆ ಕೆನ್ನೆಯ ಮೇಲೆ ಉರುಳಿತು. ನಾನು ಹೋಗದಿದ್ರೆ ಅವನ್ಯಾಕೆ ಸಾಯಬೇಕು? ತಡವರಿಸುತ್ತಾ ಬಂದ ಆ ಪ್ರಶ್ನೆಗೆ ಹಣೆ ಚೆಚ್ಚಿಕೊಂಡು ಗೊಳ್ಳೆಂದ ಗೆಳತಿಯರು, ಅಯ್ಯೋ, ಯಾಕಂದರೆ ಅವನು ನಿನ್ನ ಪ್ರೀತಿ ಮಾಡ್ತಾನೆ ಅದಕ್ಕೆ ಎಂದರು. ಆ ಮಾತುಗಳೇ ಕಿವಿಯಲ್ಲಿ ಮೊಳಗಿ ಅವಳನ್ನು ಹೊಸ ಲೋಕಕ್ಕೆ ಎಳೆದೊಯ್ದವು. ಮಧುರ ಭಾವವೊಂದು ತನು ಮನದಲ್ಲಿ ಹರಿದಾಡಿ ಅವಳನ್ನು ಮಲ್ಲಿಗೆ ಮಂಟಪದತ್ತ ಸೆಳೆದಿತ್ತು. ಅಪ್ಪಯ್ಯನಿಗೆ ಮಗಳ ಮುಗ್ಧತನದ ಅರಿವಿತ್ತು. ಆ ತೋಟ, ಗಂಗಾ ಅವನ ಎರಡು ಕಣ್ಣುಗಳು. ಮೃದು ಮನಸ್ಸಿನ ಭಾವಜೀವಿ ಗಂಗಾ ಮದುವೆಗೆ ಬೆಳೆದು ನಿಂತರೂ ಅವನ ತಟ್ಟೆಯಲ್ಲೇ ಉಣ್ಣುವುದನ್ನು, ಅವನ ಮಡಿಲಲ್ಲೇ ತಲೆಯಿಟ್ಟು ಮಲಗುವುದನ್ನು ಬಿಡದಾಕೆ. ಅವನಿಗವಳು, ಅವಳಿಗವನು ಎಂಬಂತೆ ಇದ್ದರವರು. ಮಗಳ ಲಾಲನೆ ಪಾಲನೆಗೆ ಜೀವವನ್ನೇ ಮೀಸಲಿಟ್ಟ ಅಪ್ಪಯ್ಯ ತಾಯಿ ಇಲ್ಲದಿದ್ದರೂ ಬೇಕೆನಿಸದಂತಹ ವಾತ್ಸಲ್ಯದ ಹೊಳೆಯನ್ನು ಹರಿಸುತ್ತಿದ್ದ. ಅವನ ಪ್ರೀತಿಯ ನೆರಳಲ್ಲಿ ಬೆಚ್ಚಗಿದ್ದವಳು ಗಂಗಾ. ಆಕೆ ಬಿಸಿಲಿಗೆ ಸ್ವಲ್ಪ ಬಳಲಿದರು, ಚಳಿಗೆ ನಿಂತು ನಡುಗಿದರೂ ಕಂಗೆಡುವ ಅಪ್ಪಯ್ಯ ಮಗಳ ತಲೆಯನ್ನು ಮಡಿಲಲ್ಲಿಟ್ಟುಕೊಂಡು ಹಣೆ ಸವರುತ್ತಾ ಆರೈಕೆ ಮಾಡುವುದರಲ್ಲೇ ಜೀವನದ ಸಾರ್ಥಕತೆ ಪಡೆಯುವವನು. ಅವಳ ಮುಖದ ಮೇಲಿನ ನಗುವೇ ಅವನಿಗೆ ಸಂಜೀವಿನಿ. ಅವನ ಪ್ರೀತಿಯೇ ಅವಳಿಗೆ ರಕ್ಷಾ ಕವಚ. ಇಂತಹ ಮಗಳಿಗೆ ತಕ್ಕನಾದ ವರ ಹುಡುಕುವುದೇ ಸಮಸ್ಯೆಯಾಗಿತ್ತು ಅವನಿಗೆ. ಸದಾ ನಗುತ್ತಲಿರುವ ಗಂಗಾ ಯಾರನ್ನೂ ದ್ವೇಷಿಸದವಳು. ಅವಳ ಕಡು ವೈರಿ ಎಂದರೆ ಒಂಟಿತನ ಮಾತ್ರ. ಆದ್ದರಿಂದಲೇ ಹೆಜ್ಜೆ ಹೆಜ್ಜೆಗೂ ಅವಳಿಗೆ ಆಸರೆಯಾಗಿದ್ದವನು ಅಪ್ಪ. ಮತ್ತೊಂದು ಅಂಥದ್ದೇ ಆಸರೆ ಮಗಳಿಗೆ ಒದಗಿಸುವುದೇ ಅವನ ಜೀವನದ ಏಕೈಕ ಗುರಿಯಾಗಿತ್ತು. ಆದರೆ ಅವನ ನಿರೀಕ್ಷೆ ಆಸೆಯೆಲ್ಲ ಹುಸಿಯಾಗಿತ್ತು. ಅವನ ಹೃದಯ ಒಡೆದರೂ ಅವಳಿಗೆ ಅನುಮಾನ ಬಾರದಂತೆ ತನ್ನ ಭಾವನೆಗಳನ್ನು ಅಡಗಿಸಿಕೊಂಡು ಅವನಿಗೆ ಮಗಳು ಮೆಚ್ಚಿದವನನ್ನು ತಿರಸ್ಕರಿಸುವ ಧೈರ್ಯವೂ ಇರಲಿಲ್ಲ. ಒಂದು ಒಳ್ಳೆಯ ದಿನ ನೋಡಿ ಹೆಣ್ಣು ನೋಡುವ ಶಾಸ್ತ್ರ ಮಾಡಲು ಬಂದಿಳಿದರು ಚೆಲುವನ ಅಪ್ಪ ಅವ್ವ. ನೆಪಕ್ಕೆ ಹೆಣ್ಣು ನೋಡಿದ ಶಾಸ್ತ್ರ ಮುಗಿದೊಡನೆ ಗಂಗಳನ್ನು ತೋಟಕ್ಕೆ ಕರೆದೊಯ್ದ ಚೆಲುವರಾಜು. ಅವರತ್ತ ಹೋಗುತ್ತಲೇ ಸಂಗಪ್ಪ, ಹೆಣ್ಣಿನ ಬಗ್ಗೆ ನಮ್ಮದೇನೂ ಚಕಾರ ಇಲ್ಲ, ಮುಂದಿನ ವ್ಯವಹಾರ ಕುದುರ್ಸಾನ ಎಂದು ಮಾತಿಗೆ ತೊಡಗಿದ.
ಅಪ್ಪಯ್ಯನಿಗೆ ಮಾತಾಡಲು ಅವಕಾಶವೇ ಕೊಡಲಿಲ್ಲ. ಅವಕಾಶ ಸಿಕ್ಕಾಗ ಮಾತಾಡುವ ಸ್ಥಿತಿಯಲ್ಲಿ ಅಪ್ಪಯ್ಯ ಇರಲಿಲ್ಲ. ಒಂದೇ ಮಾತಿನಲ್ಲಿ ಹೇಳಿಬಿಟ್ಟ ಸಂಗಪ್ಪ, ನಮ್ಮ ಘನತೆ ಅಂತಸ್ತಿಗೆ ತಕ್ಕಂಥ ಹೆಣ್ಣುಗಳು ಬೇಕಾದಷ್ಟಿವೆ, ಆದರೆ ನಮ್ಮ ಹುಡುಗ ನಿಮ್ಮ ಹುಡುಗಿನೇ ಬೇಕಂತಾನೆ. ಹುಡುಗಿ ವಿಚಾರ ಏನಾರ ಇರಲಿ, ಮನೆ ತುಂಬೋದಂತೂ ನಮ್ಮ ಘನತೆಗೆ ತಕ್ಕಂತಿರಬೇಕು. ಹೆಚ್ಚಿಗೇನಿಲ್ಲ, ಹುಡುಗನಿಗೆ 2 ಲಕ್ಷ ಕ್ಯಾಶು, ಹುಡುಗಿಗೆ 60 ತೊಲ ಬಂಗಾರ, 20 ತೊಲ ಬೆಳ್ಳಿ, ಮದುವೆ ಖರ್ಚಾತು ಇಷ್ಟಾತು. ಮ್ಯಾಲೆ ಹುಡುಗನಿಗೆ ಬಟ್ಟೆ, ಸೂಟು, ವಾಚು, ಉಂಗುರ, ಸರ ಇತ್ಯಾದಿ ಇತ್ಯಾದಿ. ಈ ಶ್ರಾವಣಕ್ಕೆ ನಮ್ಮ ಹುಡುಗನ ಮದುವೆ ಆಗೇ ತೀರಬೇಕು. ನಿಮ್ಮ ಹುಡುಗಿ ಆದರೂ ಸಾಯಿ, ಬೇರೆ ಆದರೂ ಸಾಯಿ. ಅಪ್ಪಯ್ಯ ತುಟಿ ಬಿಚ್ಚಲೇ ಇಲ್ಲ. ಅವನ ಮೌನ ಕಂಡು ತಾನೇ ಮಾತಾಡಿದ. ನೋಡ್ರಿ ಮುತ್ತಯ್ಯನವರೇ, ನಿಮಗೆ ಹಣ ಕೊಡೋಕೆ ತೊಂದರೆ ಆತಂದರೆ ತೋಟನ ನಮ್ಮ ಹುಡುಗನ ಹೆಸರಿಗೆ ಬರೆದು ಬಿಡ್ರಿ, ಸಾಕು ನೋಡ್ರಿ, ನಾವೇನು ಕೇಳಲ್ಲ. ದೂರದಲ್ಲಿ ಮಗಳು ಚೆಲುವರಾಜನ ಜೊತೆಗೆ ನಗುತ್ತಾ ಬರುತ್ತಿದ್ದಳು. ಮಗಳ ನಗು ಕಂಡಿದ್ದೇ ಅಪ್ಪಯ್ಯ ಸಂಗಪ್ಪ ಹೇಳಿದ್ದಕ್ಕೆಲ್ಲ ತಲೆಯಾಡಿಸಿಬಿಟ್ಟ. ಏನೊಂದೂ ಅರಿಯದ ಗಂಗಳಲ್ಲಿ ಮಾತ್ರ ಸಡಗರ ಸಂಭ್ರಮದೊಂದಿಗೆ ನೂರಾರು ಬಯಕೆಗಳು ತುಂಬಿ ನಿಂತವು. ಆದರೆ ಒಂದೇ ತಿಂಗಳಿಗೆ ಹೆಂಡತಿಯನ್ನು ತನ್ನೂರಿಗೆ ಹೊರಡಿಸಿದ ಚೆಲುವರಾಜು. ಅಪ್ಪಯ್ಯ ಅಳಲೂ ಇಲ್ಲ, ನಗಲೂ ಇಲ್ಲ. ನೋವು ನಲಿವು ಏನೊಂದೂ ಪ್ರಕಟಿಸದೆ ನಿರ್ಲಿಪ್ತನಂತಿದ್ದ. ತನ್ನ ಕೊರಳನ್ನು ತಬ್ಬಿ ಬಿಕ್ಕುತ್ತಿದ್ದ ಗಂಗಳ ತಲೆಯನ್ನೂ ನೇವರಿಸದಾದ. ಆದರೆ ಆಕೆ ಹೊರಟು ಹೋದೊಡನೆ ಮಂಕಾಗಿ ಸೊರಗುತ್ತಾ ಹಾಸಿಗೆ ಇಳಿದ ಅಪ್ಪಯ್ಯ. ಮಾವನನ್ನು ತಣ್ಣಗಾಗಿಸಲು ಸುಲಭ ವಿಧಾನ ತಂದೆ ಮಗಳ ಅಗಲಿಕೆ ಎಂಬುದು ಮನದಟ್ಟಾದ ಮರುಗಳಿಗೆ ಒಂದೇ ಹಠದಿಂದ ಹಿಂದೆಯೇ ಅವಳನ್ನು ತನ್ನೂರಿಗೆ ಹೊರಡಿಸಿಬಿಟ್ಟಿದ್ದ ಚೆಲುವರಾಜು. ಗಂಗಳಿಲ್ಲದ ಮನೆ ತೋಟ ಮಸಣವಾಗಿ ಅಪ್ಪಯ್ಯ ಹಾಸಿಗೆ ಸೇರಿದರೆ ಅವರಿಬ್ಬರ ಉಸಿರಾದ ಕೇಳುವವರೇ ದಿಕ್ಕಿಲ್ಲದಂತಾದ ಮರಗಳು ಒಂದೊಂದಾಗಿ ಸೊರಗತೊಡಗಿದವು. ಅತ್ತ ಗಂಗಾಳದ್ದೂ ಅದೇ ಪಾಡು. ಗಂಗ ತನ್ನ ಮನೆ ಹೊಕ್ಕ ಕ್ಷಣದಿಂದಲೇ ತನ್ನ ನಿಜರೂಪ ತೋರುತ್ತಾ ಅವಳಿಗೆ ಅಪರೂಪನಾಗಿ ಹೋದ ಚೆಲುವರಾಜು. ಮನೆ ತುಂಬ ಜನರಿದ್ದೂ ಆಕೆ ಒಂಟಿ. ಅವಳೆಂದೂ ನೋಡದ ದರ್ಪ, ದಬ್ಬಾಳಿಕೆ, ಎಂದೂ ಅನುಭವಿಸದ ಒಂಟಿತನ ಒಳಗೊಳಗೇ ಆಕೆಯನ್ನು ಸವೆಸತೊಡಗಿದವು. ದೊಡ್ಡ ಮನೆಯ ಮಹಡಿ ಮೇಲಿನ ಒಂಟಿ ಕೋಣೆಯೇ ನೀರವತೆಯೇ ಭೂತವಾಗಿ ಮೇಲೆರಗಿದಂತೆ ಭಾಸವಾಗಿ ರಾತ್ರಿ ಮುದುರಿ ಕೂತು ಜೀವ ಬಿಗಿ ಹಿಡಿದು ಭಯದಿಂದ ತತ್ತರಿಸುತ್ತಾ ಪೆಚ್ಚುತ್ತಾ ಅಪಯ ಅಪಯ ಎಂದು ಕನವರಿಸತೊಡಗಿದಳು. ಯಾರ್ದೋ ಕಣ್ಣು ಬಿದ್ದೈತೆ ಎಂದು ಪೊರಕೆಯಿಂದ ನಿವಾಳಿಸಿದರು ಮೊದಮೊದಲು ಮನೆಯವರು. ಅನಂತರ ಯಾರೋ ಮಾಟ ಮಾಡಿಸಿರಬೇಕೆಂದು ಕಟ್ಟು ಮಾಡಿಸುತ್ತಾ, ಗಾಳಿ ಮೆಟ್ಟಿರಬಹುದೆಂದು ಮಾಂತ್ರಿಕನನ್ನು ಕರೆಸುತ್ತಾ, ಅವರ ಕಾಳಜಿ ಹೆಚ್ಚಾದಂತೆ ಗಂಗಾ ಪೂರ್ತಿ ಮಂಕಾದಳು. ಕೊನೆಗೆ ಊರಿನ ಜನರೆಲ್ಲ ಸೂರೇನಹಳ್ಳಿ ಸರದಾರ ಸಂಗಪ್ಪನ ಸೊಸೆಗೆ ತಲೆ ಸರಿಯಿಲ್ಲ ಎಂದು ಮಾತಾಡಿಕೊಳ್ಳುವ ಹೊತ್ತಿಗೆ ತೋಟದಲ್ಲಿ ಫ್ಯಾಕ್ಟರಿಯ ಕಟ್ಟಡ ಭವ್ಯವಾಗಿ ತಲೆ ಎತ್ತಿತ್ತು. ಪ್ರಾರಂಭೋತ್ಸವ ಇನ್ನೊಂದು ವಾರವಿದೆ ಎನ್ನುವಾಗ ಸಂಗಪ್ಪ ಸೊಸೆಯನ್ನು ತಂಗಿಯ ಊರು ಸೇರಿದ್ದ ಅಪ್ಪಯ್ಯನ ಬಳಿಗೆ ಕರೆದೊಯ್ದು ಜನ ಸೇರುವಂತೆ ಗದ್ದಲವೆಬ್ಬಿಸಿ, ನಿನ್ನ ಮಗಳಿಗೆ ತಲೆ ಸರಿಯಿಲ್ಲ ಅಂದರೆ ಯಾವ್ದನ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕಯ್ಯ, ಅದ್ಬಿಟ್ಟು ಒಳ್ಳೆ ಅಮಾಯಕ ಹುಡುಗರಿಂದ ಬಿಡಬಾರ್ದು. ತಲೆ ಸರಿ ಇಲ್ಲದ ಈ ಪ್ರಾರಬ್ಧ ಕಟ್ಕೊಂಡು ನನ್ನ ಮಗನ ಜೀವನ ಹಾಳಾಗೋಯ್ತು ಎಂದು ಗಂಗಳನ್ನು ಅಲ್ಲಿಯೇ ಬಿಟ್ಟು ಹೊರಟು ಬಿಟ್ಟ. ಅಪ್ಪಯ್ಯ ಗರಬಡಿದವನಂತೆ ಕೂತಿದ್ದರೆ ತಂಗಿ ಕಮಲವ್ವ ಎದೆ ಬಡಿದುಕೊಳ್ಳತೊಡಗಿದಳು. ಮನೆಯ ಹೊರಗಿನ ವಿದ್ಯಮಾನಗಳೊಂದೂ ಅರಿಯದ ಗಂಗಳ ಎದೆ ಪ್ರಸ್ತುತ ಪರಿಸ್ಥಿತಿಯ ಗಂಭೀರತೆಗೆ ಬೆಚ್ಚಿ ನಡುಗಿತು. ಅಪ್ಪಯ್ಯ ತೋಟ ಯಾಕೆ ತೊರೆದನೆಂಬ ಸತ್ಯವು ತೆರೆದುಕೊಳ್ಳುತ್ತಿದ್ದಂತೆ ಪ್ರೀತಿಯ ಮರೆಯಲ್ಲಿನ ವಂಚನೆ ನಿಚ್ಚಳವಾಗಿ ಗಂಗಳ ಹೃದಯ ನೋವಿನಿಂದ ವಿಲವಿಲನೆ ಒದ್ದಾಡಿತು. ಅಪ್ಪಯ್ಯ ಪೂರ್ತಿ ಹಾಸಿಗೆ ಹಿಡಿದು ಅವನ ಸ್ಥಿತಿ ಚಿಂತಾಜನಕವಾಗಿತ್ತು. 3 ದಿನಗಳ ನಂತರ ಕಣ್ತೆರೆದು ಸ್ವಲ್ಪ ಸುಧಾರಿಸಿದಂತೆ ಕಂಡ. ನೀನಾಡಿದ ಮಾತು ಸತ್ಯ ಅಪ್ಪಯ್ಯ. ಕೈಗೆ ಎಟುಕದ್ದಕ್ಕೆ ಆಸೆಪಟ್ಟು ನನ್ನ ಜತೆಯಲ್ಲಿ ನಿನ್ನನ್ನು ಆ ಉರಿಯುವ ಬೆಂಕಿಗೆ ತಳ್ಳಿಬಿಟ್ಟೆ. ನಾನು ತಪ್ಪು ಮಾಡಿದ್ದೆ ಅಪ್ಪಯ್ಯ, ನಾನು ತಪ್ಪು ಮಾಡಿಬಿಟ್ಟೆ. ಗಂಗಾ ಗದ್ಗದಿತಳಾಗಿ ನುಡಿದಳು ಅಪ್ಪಯ್ಯನ ಕೈ ಹಿಡಿದು. ಹೆಚ್ಚು ಮಾತನಾಡಲು ಶಕ್ತನಿಲ್ಲದ ಅಪ್ಪಯ್ಯ ಮಗಳನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾ ಅವಳನ್ನೊಮ್ಮೆ ಪ್ರೀತಿಯಿಂದ ತಡವಿ ಪಕ್ಕದಲ್ಲಿದ್ದ ತಂಗಿಯ ಮಗ ಸಿದ್ದನಿಗೆ ಕಣ್ಸನ್ನೆ ಮಾಡಿ ತೊದಲುತ್ತಾ ನುಡಿದ. ತಪ್ಪು ನಿಂದಲ್ಲವ್ವ, ನಂದು. ನಿನ್ನ ಪ್ರಪಂಚ ನಮ್ಮಿಬ್ಬರ ನಡುವೆ, ಆ ಮರಗಳ ನಡುವೆ ಮಾತ್ರ ಇತ್ತು. ಅದಕ್ಕಿಂತ ಹೊರಗಿನ ವಿಶಾಲವಾದ ಪ್ರಪಂಚದ ಸತ್ಯದರ್ಶನ ನಾನು ನಿನಗೆ ಮಾಡಿಸಲೇ ಇಲ್ಲ. ಇವತ್ತಿನ ನಿನ್ನ ಈ ಸ್ಥಿತಿಗೆ ಕಾರಣ ಅದೇ. ಗಂಗಾ ಅಪ್ಪಯ್ಯನ ಎದೆಯ ಮೇಲೊರಗಿ ಬಿಕ್ಕಿದಳು. ಗಂಗಾ, ನೋವು ವಾತ್ಸಲ್ಯ ಮೇಳೈಸಿ ಬಂತು ಕರೆ. ಈಗ ಸದ್ಯಕ್ಕೆ ನಂದು ಅಂತಿರೋದು ಇವು ಮಾತ್ರ. ಆ ಜಾಗಕ್ಕೆ ನೀನು ಇನ್ನು ಮುಂದೆ ಕಾಲಿಡಬೇಡ ಮಗ, ಅವರನ್ನು ಕೇಳಲೂ ಬೇಡ. ಇದು ಈ ಮಾವಿನ ಸಸಿಗಳೇ ಇನ್ನು ಮುಂದೆ ನಿನಗೆ ಆಸರೆ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೇ, ರಕ್ತ ಮಾಂಸ ಇರುವ ಮಕ್ಕಳಾದರೂ ಎದೆಗೊದ್ದು ಹೋದಾರು, ಆದರೆ ಇವು ಎಂದೂ ನಿನ್ನ ಕೈ ಬಿಡಲಾರವು. ಮೋಸ ವಂಚನೆ ಒಂದೂ ಅರಿದ ನಿನ್ನಂತೆ ಮುಗ್ಧ ಜೀವರು. ಒಬ್ಬ ಮನುಷ್ಯ ಜೀವನದಲ್ಲಿ ಅನುಭವಿಸಬೇಕಾದ್ದನ್ನೆಲ್ಲ ನೀನು ಈ 4 ತಿಂಗಳಲ್ಲಿ ಅನುಭವಿಸಿದ್ದಿ. ಅಷ್ಟಕ್ಕೇ ಈ ಎಲ್ಲ ಬಡಿದಾಟ.
ನೀನು ಅದೆಲ್ಲ ಮೀರಿ ನಿಲ್ಲು. ಈ ಸಸಿಗಳು ಮರವಾಗಿ ನಿನ್ನನ್ನೆಂದೂ ಕೈ ಬಿಡಲಾರವು. ಅವುಗಳ ಪ್ರೀತಿ ಒಡನಾಟ ಎಲ್ಲ ಮನುಷ್ಯರ ಒಡನಾಟಕ್ಕೂ ಮೀರಿ ನಿಂತಿದ್ದು ಮಗ. ಅಪ್ಪಯ್ಯ ಮಾತಾಡುತ್ತಿದ್ದಂತೆ ಗಂಗಾ ಸಿದ್ದನ ತೆಕ್ಕೆಯಲ್ಲಿದ್ದ ಸಸಿಗಳನ್ನು ತನ್ನ ಕೈಗೆ ತೆಗೆದುಕೊಂಡು ಬಲು ಜತನದಿಂದ ಅವುಗಳನ್ನು ತಬ್ಬಿಕೊಂಡು ಎದೆಗೊತ್ತಿಕೊಂಡಳು. ಕಣ್ಮುಚ್ಚಿ ಮೈಮರೆತಳು. ಆ ಕ್ಷಣ ಸಮಾಧಾನದ ನಿಟ್ಟುಸಿರಿನೊಡನೆ ಅಪ್ಪಯ್ಯನ ಮೈ ಮನ ಶಾಂತಗೊಂಡವು. ಮರುದಿನವೇ ಫ್ಯಾಕ್ಟರಿಯ ಪ್ರಾರಂಭೋತ್ಸವ. ಮುದುಕ ಈಗಲೇ ಸಾಯ್ಬೇಕಿತ್ತೇ ಎಂದು ಗೊಣಗುಟ್ಟುತ್ತಲೇ ಬಂದಿಳಿದರು ಗಂಗಳ ಗಂಡ, ಅತ್ತೆ, ಮಾವ. ಅವಳ ಮುಂದೊಂದು ನೋಟಿನ ಕಂತಿಟ್ಟು, ಮುತ್ತಯ್ಯ ಹೀಗೆ ಇದ್ದಕ್ಕಿದ್ದಂಗೆ ಸತ್ತು ನೀನು ಒಂಟಿ ಮಾಡ್ತಾನಂತ ಯಾರು ತಿಳಿದಿದ್ರು ಹೇಳು. ಏನೋ ಎಲ್ಲ ಕೆಟ್ಟಗಳಿಗೆ ಗಂಗಾ, ಇನ್ನು ಮುಂದೆ ನಿನಗೆ ತಿಂಗಳ ಇಷ್ಟಂತ ದುಡ್ಡು ಕಳಿಸಿಕೊಡ್ತೀನಿ, ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ. ಸಂಗಪ್ಪನೇ ಮಾತಾಡುತ್ತಿದ್ದ. ಚೆಲುವರಾಜು ಅವನ ಅವ್ವ ಸುಮ್ಮನೆ ತಲೆ ಬಗ್ಗಿಸಿ ಕೂತಿದ್ದ ಗಂಗಳನ್ನೇ ನೋಡುತ್ತಿದ್ದರು. ಮೇಲ್ನೋಟಕ್ಕೆ ಶಾಂತಳಾಗೇ ಕಂಡರೂ ಒಳಗೆ ಕುದಿಯುತ್ತಿದ್ದಳು ಗಂಗ. ಆದರೆ ಸಂಗಪ್ಪ ದುಡ್ಡಿನ ವಿಷಯ ಮಾತಾಡಿದೊಡನೆ ಕೆರಳಿದಳು. ಮೊದಲು ಈ ದುಡ್ಡು ಎತ್ಕೊಳ್ಳೋ ನೀನು, ಯಾವನ ಹಂಗು ಯಾವನ ಅನುಕಂಪನೂ ಬೇಡ ನನಗೆ ಎಂದವಳು ಎದುರಿಗಿದ್ದ ನೋಟಿನ ಕಂತೆಯನ್ನು ಎತ್ತಿಕೊಂಡು, ಥೂ ಬಿಕಾರಿ, ನೀನೇನು ನನಗೆ ದುಡ್ಡು ಕೊಡ್ತೀಯೋ ತಗ, ಇದು ನನ್ನ ಭಿಕ್ಷೆ, ನೀವು ಬದುಕ್ತಿರೋದೇ ನಮ್ಮಪ್ಪನ ಭಿಕ್ಷೆನಾಗೆ ಅನ್ನುತ್ತಾ ಸಂಗಪ್ಪನ ಮುಖಕ್ಕೆ ಬೀಸಿ ಒಗದ್ಲು. ಹರಿತವಾಗಿದ್ದವು ಮಾತುಗಳು. ಅಪ್ಪ ಮಗ ಒಟ್ಟಿಗೆ ಮಿಟ್ಟಿ ಬಿದ್ದರು. ಹೇಯ್, ಯಾರಿಗೆ ನೀನಂದಿದ್ದು? ಚೆಲುವರಾಜು ಹಲ್ಲು ಕಡಿದ. ಅಲ್ಯಾಕೆ ಕಡಿತೀಯೋ ನಾಮರ್ದ, ನಿಮ್ಮಪ್ಪನಿಗೆ ನಿನಗೆ ಅಂದಿದ್ದು. ಬೆಳೆದು ಫಲ ಕೊಟ್ಟು ನಮಗೆ ಅನ್ನ ಕೊಡ್ತಿದ್ದ ಮರಗಳನ್ನ ಕೆಡವಿರೋ ನಿಮ್ಮ ಕೆಲಸ, ನೀವು ನಿಮ್ಮವ್ವಗಳ ಮೇಲೆ ಬಲಾತ್ಕಾರ ಮಾಡ್ದಂಗೈತೆ. ಗಂಗಳ ಮಾತು ಮೂವರ ಮರ್ಮಕ್ಕೆ ನಾಟಿ ಅವಳ ಅತ್ತೆ ಕಿವಿ ಮುಚ್ಚಿ ಶಿವ ಶಿವ ಎಂದು ಕೆಳಕ್ಕೆ ಕುಸಿದು ಕುಳಿತಳು. ಚೆಲುವರಾಜು ಗಂಗಳ ಮೇಲೇರಿ ಹೋದ. ಗಂಗ ತಟಕ್ಕನೆ ಪಕ್ಕದಲ್ಲಿದ್ದ ಚಪ್ಪಲಿಯನ್ನು ಎತ್ತಿಕೊಂಡು ಚೆಂಡಿಯಾಗಿ ನಿಂತಳು. ಅವಳ ಅವತಾರ ಕಂಡು ದೂರ ಸರಿದನವ. ಲೋ, ನಮ್ಮಪ್ಪ ಸತ್ತಿಲ್ಲೋ, ನಾನು ಒಂಟಿಯೂ ಅಲ್ಲ. ಆ ಮರಗಳು ಬರೀ ಮರಗಳಲ್ಲೋ, ನಮ್ಮಪ್ಪಯ್ಯನ ಪ್ರಾಣ. ಆ ಮಣ್ಣು ಬರೀ ಮಣ್ಣಲ್ಲ, ಅದು ಅಪ್ಪಯ್ಯನ ರಕ್ತ ಮಾಂಸ. ಅಲ್ಲಿ ಬೀಸ್ತಿರೋ ಗಾಳಿ ಬರೀ ಗಾಳಿಯಲ್ಲ, ಅಪ್ಪಯ್ಯನ ಉಸಿರದು. ಆ ಮಣ್ಣಿನ ಕಣಕಣದಾಗೂ ಅಪ್ಪಯ್ಯನ ಆತ್ಮ ಐತೆ. ಅಲ್ಲಿ ನೀವು ಉದ್ಧಾರ ಆಗ್ತೀರೇನೋ, ಉದ್ಧಾರ ಆಗ್ತೀರೇನ್ರೋ, ಹೋಗ್ರೋ, ಅದು ಹೆಂಗೆ ಉದ್ಧಾರ ಆಗ್ತೀರಿ, ಆಗೋಗ್ರೋ.
ಗಂಗಳ ಬಾಯಿ ಜೋರಾಗುತ್ತಲೇ ಇತ್ತು. ಮೂವರು ಬೆವತು ಒಳಗೊಳಗೆ ನಡುಗುತ್ತಿದ್ದರು. ನೆರೆದ ಜನರೆದುರು ಮರ್ಯಾದೆಯೂ ಹೋಗುತ್ತಿತ್ತು. ಅದನ್ನು ಉಳಿಸಿಕೊಳ್ಳಲು ಚೆಲುವರಾಜು ಬಾಯ್ಬಿಟ್ಟ. ಪಾಪ, ಏನೋ ದುಃಖದಾಗಿದ್ದಾಳೆ, ಸಾಧ್ಯವಾದರೆ ಕರ್ಕೊಂಡೋಗೋಣ ಅಂತ ಬಂದರೆ ಇವಳು ಹುಚ್ಚು ವಿಪರೀತಕ್ಕೆ ತಿರುಗೈತೆ. ಸರಕ್ಕನೆ ಕತ್ತಿನಲ್ಲಿದ್ದ ತಾಳಿ ಸರವನ್ನು ಕಿತ್ತು ಸೀದಾ ಚೆಲುವರಾಜು ಮುಖಕ್ಕೆ ಒಗೆದು, ನನ್ನ ನೀನು ಸಾಕ್ತೀಯೇನೋ ಷಂಡ, ನಿನ್ನ ಕೂಳಿಗೆ ಇನ್ನೊಬ್ಬರ ಕುತ್ತಿಗೆ ಕುಯ್ದು ಬದುಕಕ್ಕೆ ಪರದಾಡ್ತಿದ್ಯಾ? ನಿನ್ನಂತಹ ನರಸತ್ತೋನ್ ಜೊತೆಗೆ ನಾ ಬರ್ತೀನೇನೋ ಥೂ ಎಂದು ಉಗುಳಿ, ನೀನು ನಿಮ್ಮಪ್ಪ ನನ್ನ ಋಣದಲ್ಲೇ ಇದ್ದು ನನ್ನ ಋಣದಲ್ಲೇ ಸಾಯಬೇಕು, ನಿಮ್ಮಿಬ್ಬರಿಗೆ ಮುಕ್ತಿನೇ ಇಲ್ಲ, ಹೋಗ್ರಲೇ ಅಬ್ಬರಿಸಿದಳು. ಅಷ್ಟರಲ್ಲಿ ಸಿದ್ಧ ಸಸಿಗಳನ್ನು ಹೊತ್ತು ಕೈಯಲ್ಲಿ ಸಲಿಕೆ ಗುದ್ದಲಿ ಹಿಡಿದು ಬಂದ. ಆ ಕ್ಷಣ ಗಂಗಾ ಒಮ್ಮೆಗೆ ತಣ್ಣಗಾಗಿ ಎಂದಿನ ಸೌಮ್ಯ ರೂಪ ತಾಳಿದಳು. ಆ ಸಸಿಗಳನ್ನು ಎದೆಗೊತ್ತಿಕೊಳ್ಳುತ್ತಾ ಬಿಳಿಸಿಕೊಂಡು ನಿಂತಿದ್ದ ಮೂವರಿಗೂ ಶಾಂತಳಾಗಿ ಹೇಳಿದಳು, ಇನ್ನು ಮುಂದೆ ಈ ಗಿಡಗಳೇ ನನಗೆ ಎಲ್ಲ, ಇವೇ ನನ್ನ ಬಂಧು ಬಳಗ. ಇನ್ನೆಂದೂ ನನ್ನ ಮೇಲೆ ಕರುಣೆ ತೋರ್ಸ ನಾಟಕ ಆಡ್ಕೊಂಡು ಬರಬೇಡ್ರಿ. ನಾನು ಅಷ್ಟೇ ನಿಮ್ಮ ತಂಟೆಗೆ ಬರಲ್ಲ. ಇನ್ನು ನನ್ನ ಪಾಡು ನನಗೆ, ನಿಮ್ಮ ಪಾಡು ನಿಮಗೆ. ನನ್ನ ಮುಂದಲ ಬದುಕು ಬಾಳುವೆ ಎಲ್ಲ ಈ ಗಿಡಮರಗಳ ಜೊತೆಗೆ ಸೇರಿ ಹಂಚಿ ಹೋಗೈತೆ. ಅಪ್ಪಯ್ಯ ನನ್ನ ಕೈಗೆ ಒಪ್ಪಿಸಿ ಹೋಗಿರೋ ಅವನ ಕಂದಮ್ಮಗಳೇ ಇವು. ಇನ್ನು ಮುಂದಕ್ಕೂ ಇವೇ ನನಗೆ ಆಸರೆ. ಧೈರ್ಯವಾಗಿ ಹೋಗ್ರಿ, ನನ್ನಿಂದ ನಿಮಗೆ ಯಾವ ಕಷ್ಟ ನಷ್ಟನೂ ಇಲ್ಲ. ಅವರು ಮೂವರಿನ್ನೂ ಬೆಪ್ಪರಂತೆ ನಿಂತೇ ಇದ್ದಾಗಲೇ ಸಿದ್ದನ ಹಿಂದೆ ಹಿಂದೆ ಅಪ್ಪಯ್ಯ ಸಾಯುವ ಮೊದಲು ತಂಗಿಯ ಹತ್ತಿರ ಕೊಂಡು ಇದೀಗ ಅಲ್ಲೇ ಸಮಾಧಿಯಾಗಿದ್ದ 1 ಎಕರೆಯ ಭೂಮಿಯ ಕಡೆಗೆ ಹೆಜ್ಜೆ ಹಾಕಿದಳು ಗಂಗಾ. ಹೆಣ್ಣಿನ ಗಟ್ಟಿತನವನ್ನು, ಅವಳ ತಾಯಿತನವನ್ನು ಎಂತಹ ಸಂದರ್ಭದಲ್ಲಿಯೂ ಎದೆಗುಂದದೆ ಬದುಕೊಂದನ್ನು ಕಟ್ಟಿಕೊಳ್ಳುವ ಅವಳ ಸಹಜ ಪ್ರಾಕೃತಿಕ ಶಕ್ತಿ ಈ ಕಥೆಯಲ್ಲಿ ನಮಗೆ ಕಂಡುಬರ್ತದೆ. ಅಮಾಯಕಳು ಮುಗ್ಧಳು ಆದ ಗಂಗಳನ್ನು ತಮ್ಮ ಸ್ವಾರ್ಥ ಸಾಧನೆಗೆ ಉಪಯೋಗಿಸಿಕೊಂಡಂತಹ ಚೆಲುವರಾಜು ಧರ್ಮೇಚ ಅರ್ಥೇಚ ಕಾಮೇಚ ಅಂತ ಹೇಳಿ ಮದುವೆಯನ್ನೂ ಮಾಡಿಕೊಂಡು ಮೋಸ ಮಾಡಿದ ಚೆಲುವರಾಜು ಗಂಗಳ ಮುಂದೆ ತೃಣವಾಗಿ ಹೋದ. ಸ್ನೇಹಿತರೆ, ಕತೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೀವು ಮತ್ತಷ್ಟು BT. Jahnavi ಅವರ ಕತೆಗಳನ್ನು ಓದಿ ಆನಂದಿಸಿ ಎಂದು ಹಾರೈಸುತ್ತಾ ಈ ಆಸರೆ ಕಥೆಯ ಓದನ್ನು ಇಲ್ಲಿಗೆ ಮುಗಿಸುತ್ತೇನೆ. ನಮಸ್ಕಾರ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ನಿಮ್ಮ ಸ್ನೇಹಿತರೊಂದಿಗೆ, ಬಂಧು ಬಾಂಧವರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.